ಆಳಂದ ತಾಲೂಕಿನ ಶಕಾಪುರ್ ಗ್ರಾಮದ ಆಟೋ ಚಾಲಕ 22 ವರ್ಷದ ಕುಮಾರ್ ಸೆಪ್ಟೆಂಬರ್ 27ರಂದು ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿದ್ದಾನೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಸೆಪ್ಟೆಂಬರ್ 27ರಂದು ರಾತ್ರಿ ಸುಮಾರು 2 ಗಂಟೆ ಹೊತ್ತಿನಲ್ಲಿ ಯುವಕ ತನ್ನ ಹೆಂಡತಿಯ ತವರು ಮನೆಗೆ ತೆರಳುತ್ತಿರುವ ಸಂದರ್ಭದಲ್ಲಿ ಶಕಾಪುರ್ ಬ್ರಿಡ್ಜ್ ಬಳಿ ಆಟೋ ಹಿಂದಿನ ಭಾಗಕ್ಕೆ ಭಾರಿ ವಾಹನ ಗುದ್ದಿ ಆಟೋ ಸಮೇತ ಯುವಕ ಬ್ರಿಡ್ಜ್ ಮೇಲಿನಿಂದ ಬಿದ್ದು ಪ್ರಾಣ ಕಳೆದುಕೊಂಡಿದ್ದಾನೆ ಎಂದು ಅಂದಾಜಿಸಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯ, ಪಾರ್ದಿ ಸಮುದಾಯದ ಮುಖಂಡ ಹರಿಶ್ಚಂದ್ರ ಪವಾರ್, ಯುವಕ ಅಪಘಾತದಲ್ಲಿ ಮೃತಪಟ್ಟಿದ್ದು ಪೊಲೀಸ್ ಇಲಾಖೆ ಸೂಕ್ತ ತನಿಖೆ ನಡೆಸಿ ಕುಟುಂಬಸ್ಥರಿಗೆ ಪರಿಹಾರ ಒದಗಿಸುವಲ್ಲಿ ಸಹಕರಿಸಬೇಕು ಎಂದು ಆಗ್ರಹಿಸಿದರು. ನಂತರ ಯುವಕನ ತಾಯಿ ಮಾತನಾಡಿ, ನನ್ನ ಮಗನಿಗೆ ಜೀವನ ನಡೆಸಲು ಆಟೋ ಕೊಡಿಸಿದ್ದೇನೆ, ಆದರೆ ಈಗ ನನ್ನ ಮಗ ಜೀವ ಕಳೆದುಕೊಂಡಿದ್ದಾನೆ. ನನಗೆ ದಯವಿಟ್ಟು ನ್ಯಾಯ ಕೊಡಿಸಬೇಕು ಎಂದು ಅಳಲು ತೋಡಿಕೊಂಡಳು. ಈ ಸಂದರ್ಭದಲ್ಲಿ ಶಕಾಪುರ್ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಾವು ಶಕಾಪುರ ಗ್ರಾಮ ಪಂಚಾಯತ್ ಮೆಂಬರು, ನಾನು ಪಾರ್ದಿ ಮುಖಂಡನೂ ಇದ್ದೆವು. ಅಥವಾ ನಮ್ಮ ಜನರಿಗೆ ನಮ್ಮ ಕುಮಾರನವನಿಗೆ ಮೊನ್ನೆ ಆಕ್ಸಿಡೆಂಟ್ ಆಗ್ಯದ ರೀ. ಆಕ್ಸಿಡೆಂಟ್ ಆಗಿ ಗುದ್ಕೊಂಡು ಹೋಗ್ಯಾರ ರೀ. ಪೊಲೀಸ್ರು ವೆಹಿಕಲ್ಸ್ದವ್ರು ಅವರು ಏನೂ 112ದವ್ರಿಗೆ ಫೋನ್ ಹಚ್ಚಿದ್ರು, ಅವ್ರೂ ಸ್ವಲ್ಪ ಕೇರ್ಲೆಸ್ ಮಾಡಲಿಲ್ಲ. ಆಯಿತು, ಜಲ್ದಿ ಯಾವುದು ಸ್ಪಾಟಿಗೆ ಇವರು ಬರಲಿಲ್ಲ. ಆಯ್ತು, ಏನದ ನೋಡಿರಿ ಡಿವಾಡ, ಈ ಡಿವಾಡ ಕಾರಣದಿಂದನೇ ನಮ್ಮ ಹುಡುಗ ಸತ್ತದ. ಆ್ಯಕ್ಚುಲಿ ಸ್ವಲ್ಪ ಟಚ್ ಆಗಿ ಏನರ ಆಗಿ ಉಳಿತಿದ್ದವ. ಈ ಟೋಲ್ ಗೇಟ್ದವ್ರನ್ನೂ ಮಾಡಲಿಲ್ಲ, ಯಾರು ಮಾಡಲಿಲ್ಲ. ಇದು ಮೇನ್ ಆ್ಯಕ್ಚುಲಿ ಈ ಕಾರಣದಿಂದನೇ ನಮ್ಮ ಹುಡುಗನ ಆ್ಯಕ್ಚುಲಿ XYZ ಸತ್ತದು. ಆಯಿತು, ನಮ್ಗೆ ಗೌರ್ಮೆಂಟ್ ಪರಿಹಾರ. ಆಕ್ಸಿಡೆಂಟ್ ಕೇಸ್ ಸರ್ ಇದು. ಆ್ಯಕ್ಚುಲಿ ಇದು ಆಕ್ಸಿಡೆಂಟ್ ಕೇಸ್. ಇದು ಆಕ್ಸಿಡೆಂಟ್ ಕೇಸಿಗೆ ಸ್ವಲ್ಪ ನಮ್ಮ ಡಿಪಾರ್ಟ್ಮೆಂಟ್ದವರು ಏನೋ ಅವರು ಮನ್ಸಿಗಾಗಿ ಏನೋ ಅವರು ಮನೆಯವರು ಅವರು ಏನೋ ಕೊಟ್ಟದಕ್ಕಾಗಿ ಆಕ್ಸಿಡೆಂಟ್ ಕೇಸ ಸರ್. ಅದು ತನಿಖೆ ಆಗಬೇಕು. ನಮ್ಗೆ ಗೌರ್ಮೆಂಟ್ ಕಡೆದು ನಮ್ಮ ಸಮಾಜಕ್ಕೆ ಏನಿದ್ದದು ಅವರು ಹಿಂದೆ ಮುಂದೆ ಯಾರೂ ಇಲ್ಲ. ಅವ್ರಿಗೆ ಪರಿಹಾರ ಸಿಗಬೇಕು, ಗೌರ್ಮೆಂಟ್ ಪರಿಹಾರ ಮಾಡೇಬೇಕು ಇದಕ್ಕೆ. ಇದು ಮಾಡಲಿಲ್ಲ ಅಂದ್ರೆ ಮತ್ತೆ ಮತ್ತೆ ಮುಂದೆ ನಾವು ತಡೆ ಹಿಡಿಸ್ತೇವೆ ಸರ. ನಮ್ಮ ಸಣ್ಣ ಸಮಾಜ, ಅವರ ತಾಯಿ ಇದನ್ನು ಇರ್ಲಾರ, ನಮ್ಮನ್ನು ತಂದೆ ಇಲ್ಲ, ಅಥವಾ ಅವನ ಕುಟುಂಬಕ್ಕೆ ಕಾರಣ ಅವನೇ ಇದ್ದ, ಅವನೇ ಡೇಟ್ ಆಗಿದೆ ಸರ್. ಅವನಿಗೆ ಪರಿಹಾರ ಗೌರ್ಮೆಂಟ್ಲಿಂದ ಆಲ್ರೆಡಿ ಆಗೇಬೇಕು, ಇದು ನ್ಯಾಯ ಆಗೇಬೇಕು. ನಮ್ಮ ಡಿಪಾರ್ಟ್ಮೆಂಟಿಗೇನು ಎಲ್ಲರಿಗೆ ಕೈ ಜೋಡಿಸಿ ಏನಂತೀವಿ ಅಂದ್ರೆ, ಅವರು ಸ್ವಲ್ಪ ಇನ್ನೊಮ್ಮೆ ರೀ ತನಿಖೆ ಮಾಡಿ ಏನಿದ್ದು ಅವ್ರಿಗೆ ಪರಿಹಾರ.
ನನ್ನ ಹೆಸರು ಸೀತಾಬಾಯಿ ಅದ ರೀ. ನನ್ನ ಪಾರನ ಹೆಸರು ಕುಮಾರ್ ಅದ ರೀ ಸರ. ಅದು ಆಟೋ ತೊಗೊಂಡು ಕೊಟ್ಟಿನಿ ರೀ, ಒಂದು 4-5 ತಿಂಗಳಾಯ್ತು ರೀ ಸರ. ಅವ ಎಲ್ಲ ಇದು ತೊಗೊಂಡು ಬಂದಿದ್ರಿ ಶಕಾಪುರ್ಕ ರೀ, ಆ ಕಡೆ ಬಾಡ್ಗೆ ತೊಗೊಂಡು ಬಂದಿದ್ರಿ ಅಪ್ಪ. ನನ್ನ ಖುಷಿಂದು ಬರೋ ಟೈಮಿನಾಗ ಆಕ್ಸಿಡೆಂಟ್ ಆಗ್ಯದ್ರಿ. ಗಾಡಿ ಯಾವ್ದು ನಮ್ಗೆ ಗೊತ್ತಾಗಿಲ್ಲ ಯಪ್ಪ, ಮಾಹಿತಿ ಆಗಿಲ್ಲ ರೀ ನಮ್ಗೆ. ಇಟ್ಟೆ ನಮ್ಮ ಸರ್ಕಾರಕ್ಕೆ ನಮ್ದು ಪರಿಹಾರ ಅದ, ನಮ್ದು ಇನ್ಕ್ವೈರಿ ಮಾಡ್ರಿ ಸರ.